ನಮಸ್ಕಾರ. ತೀವ್ರವಾದಿಗಳ ಜೊತೆ congress ನಂಟು ಹೊಂದಿದೆ. ಜಮಾತೆ ಇಸ್ಲಾಮಿ ಸಂವಿಧಾನ ಸೇರಿದಂತೆ ಪ್ರಜಾಪ್ರಭುತ್ವವನ್ನೇ ಒಪ್ಪದೆ ವಿಭಜನಕಾರಿ ನೀತಿಯನ್ನು ಅನುಸರಿಸುವ ಸಂಘಟನೆ. ಸೆಕ್ಯುಲರಿಸಂ ನೀತಿ ಅನುಸರಿಸುವವರು ಪ್ರಜಾಪ್ರಭುತ್ವ ವಿರೋಧಿ ಸಂಘಟನೆಗಳ ಜೊತೆ ನಂಟು ಹೊಂದಿರುವುದು ಆ ಪಕ್ಷದ ಜಾತ್ಯತೀತತೆಯ ವಾಸ್ತವ ಮುಖವನ್ನು ಹೊರಹಾಕಿದೆ. ಕಾಂಗ್ರೆಸ್ನ ಸೆಕ್ಯುಲರಿಸಂ ನಂಬಲರ್ಹವಲ್ಲ. ಹೀಗೆ ಹೇಳಿದ್ದು ಬಿಜೆಪಿಯ ನಾಯಕರಲ್ಲ, ಹಿಂದೂವಾದಿ ನಾಯಕರೂ ಅಲ್ಲ, ಸ್ವತಃ ಇಂಡಿಯಾ ಅಲಯನ್ಸ್ ಪಾಲುದಾರ ಪಕ್ಷ cpm ಮುಖಂಡ, ಕೇರಳದ ಎಡರಂಗ ಸರ್ಕಾರದ ಮುಖ್ಯಮಂತ್ರಿ pinarayi vijayan. ಹೌದು, ಈ ಹೇಳಿಕೆ ಈಗ ಇಂಡಿಯಾ ಅಲಯನ್ಸ್ನಲ್ಲಿ ಸಂಚಲನ ಸೃಷ್ಟಿಸಿದೆ. ಸ್ವತಃ ಅಲಯನ್ಸ್ನಲ್ಲಿ ಪಾಲುದಾರ ಪಕ್ಷವಾಗಿದ್ದರೂ ಕೇರಳದಲ್ಲಿ congress ಮತ್ತು ಕಮ್ಯುನಿಸ್ಟ್ ಪಕ್ಷಗಳು ಪ್ರತ್ಯೇಕವಾಗಿ ಸ್ಪರ್ಧೆ ಮಾಡುತ್ತಿದೆ. wayanad ಲೋಕಸಭಾ ಕ್ಷೇತ್ರದ ಉಪಚುನಾವಣೆಯಲ್ಲಿ congress ಅಭ್ಯರ್ಥಿ priyanka vadra ಚುನಾವಣಾ ಪ್ರಚಾರದ ವೇಳೆ ಜಮಾತೆ ಇಸ್ಲಾಮಿ ಸಂಘಟನೆಯ ಮುಖಂಡರನ್ನು ಭೇಟಿ ಮಾಡಿ ಚುನಾವಣೆಯಲ್ಲಿ ಸಹಕರಿಸುವಂತೆ ಕೋರಿದ್ದರು. ಇದರ ವಿರುದ್ಧ ಕೇರಳದ ಮುಖ್ಯಮಂತ್ರಿಯೇ ಸಿಡಿದೆದ್ದಿದ್ದು ಈಗ ಇಂಡಿಯಾ ಅಲಯನ್ಸ್ನಲ್ಲಿಯೇ ಸಂಚಲನ ಸೃಷ್ಟಿಸಿದೆ. ಕಾಂಗ್ರೆಸ್ನ ಈ ದ್ವಂದ್ವ ನೀತಿ ಎಕ್ಸ್ಪೋಸ್ ಆಗುವುದು ಇದೇ ಮೊದಲ ಬಾರಿಯೇನಲ್ಲ. ದೇಶ ವಿಭಜನೆಯಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದ ವಿಭಜನಾಕಾರಿ ಶಕ್ತಿ ಮುಸ್ಲಿಂ ಲೀಗ್ ಪಕ್ಷದ ಜೊತೆಯಲ್ಲೂ congress ಮೈತ್ರಿ ಮಾಡಿಕೊಂಡಿದೆ. ಹೀಗಾಗಿ ಅವರ ಜಾತ್ಯತೀತ ಸಿದ್ಧಾಂತ ಯಾವತ್ತೋ ಟೊಳ್ಳು ಎಂದು ಸಾಬೀತಾಗಿದೆ. ಆದರೆ ಈ ಬಾರಿ ಅದನ್ನು ಎಕ್ಸ್ಪೋಸ್ ಮಾಡಿದ್ದು ಅವರದೇ ಒಕ್ಕೂಟದ ಇನ್ನೊಂದು ಪಾಲುದಾರ ಪಕ್ಷದ ಮುಖಂಡ ಎಂಬ ವಿಚಾರ ಗಮನಾರ್ಹವಾದದ್ದು. ತನ್ನ ವೋಟ್ ಬ್ಯಾಂಕ್ ಗಟ್ಟಿಗೊಳಿಸಲು kashmir ದ ಪ್ರತ್ಯೇಕತಾವಾದಿ ಭಯೋತ್ಪಾದಕ ನಾಯಕರನ್ನೇ ದೆಹಲಿಗೆ ಕರೆಸಿ ಪಂಚತಾರಾ ಹೋಟೆಲ್ಗಳಲ್ಲಿ ಆಶ್ರಯ ಕಲ್ಪಿಸಿ ಪ್ರಧಾನಿಗಳನ್ನೇ ಭೇಟಿ ಮಾಡುವ ಸೌಲಭ್ಯವನ್ನು ಒದಗಿಸುವ congress ಪಕ್ಷದ ಜಾತ್ಯತೀತ ನಿಲುವು ಜಾತ್ಯತೀತ ಎಂಬ ಪದಕ್ಕೆ ಅವಮಾನ ಎಂಬುದು ಎಲ್ಲರಿಗೂ ತಿಳಿದಿರುವ ವಿಚಾರ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.